ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಗುರುತ್ವಾಕರ್ಷಣೆಗೆ ಸಂಬಂಧಪಟ್ಟಂತಹ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಇವತ್ತಿನ ವಿಡಿಯೋದ ವಿಶೇಷತೆ ಏನಂದ್ರೆ, ಇವತ್ತಿನ ವಿಡಿಯೋದಲ್ಲಿ ಹಿಂದಿನ ಪರೀಕ್ಷೆಗಳಲ್ಲಿ ರಿಪೀಟೆಡ್ಲಿ ಕೇಳಿರುವಂತಹ ಗುರುತ್ವಾಕರ್ಷಣ ಶಕ್ತಿಯ ರಿಲೇಟೆಡ್ ಆಗಿರುವಂತಹ ಅಪ್ಲಿಕಬಲ್ ಲೆವೆಲ್ ಕ್ವಶನ್ಸ್, ಅನ್ವಯಿಕ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ. ಭೂಮಿಯ ಮೇಲ್ಮೈಗೆ ಹತ್ತಿರದಲ್ಲಿ ಶೀತಲವಾದ ಸಾಂದ್ರ ಗಾಳಿಯ ಗುರುತ್ವಾಕರ್ಷಣ ಚಲನೆಯಿಂದ ಉಂಟಾಗುವ ಶೀತಲ ಇಳಿಜಾರು ಶೀತಲ ಇಳಿಜಾರು ಮುಖದ ಗಾಳಿಯನ್ನ ಈ ರೀತಿ ಕರೀತಾರೆ. ನೋಡಿ, ಭೂಮಿಯ ಮೇಲ್ಮೈಗೆ ಹತ್ತಿರದಲ್ಲಿ ಶೀತಲವಾದ ಸಾಂದ್ರ ಗಾಳಿಯ ಗುರುತ್ವಾಕರ್ಷಣ ಚಲನೆಯಿಂದ ಉಂಟಾಗುವ ಶೀತಲ ಇಳಿಜಾರು ಮುಖದ ಗಾಳಿಯನ್ನ ಈ ರೀತಿ ಕರೀತಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ, ಮೆಟಾಬ್ಯಾಟಿಕ್ ಗಾಳಿಗಳು ಅಂತ ಕರೀತಾರೆ. Option C is the right answer. ಭೂಮಿಯ ಮೇಲ್ಮೈಯಲ್ಲಿ ವ್ಯಕ್ತಿಯೊಬ್ಬನ ತೂಕವು ಭೂಮಧ್ಯ ರೇಖೆಗಿಂತ ಧ್ರುವಗಳ ಬಳಿ ಹೆಚ್ಚಿರುತ್ತೆ, ಇದಕ್ಕೆ ಕಾರಣ ಏನು? ಅಂದ್ರೆ ಈ ರೀತಿ ಭೂಮಿ ಇದೆ ಅನ್ಕೊಂಡ್ರೆ, ಭೂಮಿಯ ಮೇಲ್ಮೈಯಲ್ಲಿ ಇದು ಭೂಮಧ್ಯ ರೇಖೆ ಅನ್ಕೊಂಡ್ರೆ ಇಲ್ಲಿ ಧ್ರುವ ಪ್ರದೇಶಗಳು ಬರ್ತವೆ, ದಕ್ಷಿಣ ಉತ್ತರ ಧ್ರುವ ಮತ್ತು ದಕ್ಷಿಣ ಧ್ರುವ. ಮನುಷ್ಯನ ತೂಕ ಮನುಷ್ಯನ ತೂಕ ಭೂಮಧ್ಯ ರೇಖೆಗಿಂತನೂ ಕೂಡ ಧ್ರುವಗಳಲ್ಲಿ ಹೆಚ್ಚು. ಹಾಗಾದ್ರೆ ಇದಕ್ಕೆ ಕಾರಣ ಏನು? ಸರಿಯಾದ ಉತ್ತರ ಆಪ್ಷನ್ ಬಿ, ಭೂಮಿಯ ಧ್ರುವ ಪ್ರದೇಶಗಳು ಚಪ್ಪಟೆಯಾಗಿದ್ದು ಭೂಮಧ್ಯ ರೇಖೆಯ ಬಳಿ ಉಬ್ಬಿರುತ್ತೆ, ಆ ಕಾರಣಕ್ಕೆ ಇಲ್ಲಿ ತೂಕ ಹೆಚ್ಚಿರುತ್ತೆ. ಅಗೈನ್ ಭೂಮಿಯ ಧ್ರುವ ಪ್ರದೇಶಗಳಲ್ಲಿ ಚಪ್ಪಟೆಯಾಗಿರೋದ್ರಿಂದ ಇಲ್ಲಿ ಗುರುತ್ವಾಕರ್ಷಣ ಶಕ್ತಿ ಹೆಚ್ಚಾಗಿರುತ್ತೆ. ನಮ್ಮ ತಲೆಯ ಮೇಲೆ ನೇರವಾಗಿ ನೋಡಿದಾಗ ಕಂಡುಬರುವುದಕ್ಕಿಂತ ಉದಯಿಸುತ್ತಿರುವ ಇಲ್ಲ ಅಸ್ತಮಿಸುತ್ತಿರುವ ಚಂದ್ರನ ಗಾತ್ರ ದೊಡ್ಡದಾಗಿರುತ್ತೆ, ಇದಕ್ಕೆ ಕಾರಣ ಏನು? ಸರಿಯಾದ ಉತ್ತರ, ಇದು ಕೇವಲ ದೃಷ್ಟಿ ಭ್ರಮೆ ಆಗಿರುತ್ತೆ. ಅಂದ್ರೆ ನಾವು ಹಾಗೆ ಅಂದ್ಕೊಳ್ತೀವಿ ಅಷ್ಟೇ, ದೃಷ್ಟಿ ಭ್ರಮೆ ಇದು ಇದು ಆ್ಯಕ್ಚುಲ್ ಹಾಗಿಲ್ಲ, ಅದ್ರ ಬದಲಾಗಿ ಇದೊಂದು ದೃಷ್ಟಿ ಭ್ರಮೆ ಆಗಿದೆ. ಏನು ದೃಷ್ಟಿ ಭ್ರಮೆ ಅಂದರೆ, ನಮ್ಮ ತಲೆಯ ಮೇಲೆ ನೇರವಾಗಿ ನೋಡಿದಾಗ ಕಂಡುಬರುವಂಥ ಉದಯಿಸುತ್ತಿರುವ ಕಂಡುಬರೋದಕ್ಕಿಂತಲೂ ಉದಯಿಸುತ್ತಿರುವ ಅಥವಾ ಅಸ್ತಮಿಸುತ್ತಿರುವ ಚಂದ್ರನ ಗಾತ್ರ ದೊಡ್ಡದಾಗಿರುತ್ತೆ. ಇದಕ್ಕೆ ಕಾರಣ ಏನಂದ್ರೆ ಇದೊಂದು ಜಸ್ಟ್ ಒಂದು ದೃಷ್ಟಿ ಭ್ರಮೆಯಾಗಿದೆ. ಗುರುತ್ವಾಕರ್ಷಣೆಯನ್ನ ಕಂಡುಹಿಡಿದ ವಿಜ್ಞಾನಿ ಯಾರು? ಅಂದ್ರೆ ಗುರುತ್ವಾಕರ್ಷಣೆ ಮೊದಲೇ ಇತ್ತು, ಬಟ್ ಇದೇ ಗುರುತ್ವಾಕರ್ಷಣೆ ಅಂತ ಕಂಡುಹಿಡಿದಿದ್ದು ಯಾರು ಕೇಳಿದ್ರೆ Isaac Newton. Option D is right answer. ನ್ಯೂಟನ್ನ ಚಲನೆಯ ನಿಯಮಗಳು ಅಂತ ನಾವು ನೋಡ್ತೀವಿ. ಚಲನೆಯ ನಿಯಮಗಳು. ಯಾವುದೇ ವಸ್ತುವಿನ ಭಾರ ಭೂಮಿಯ ಮೇಲ್ಮೈಯಲ್ಲಿ ಯಾವ ರೀತಿ ಇರುತ್ತೆ ಅಂತೇಳಿ ಸರಿಯಾದ ಉತ್ತರ ಧ್ರುವ ಮೇಲ್ಮೈಗಳಲ್ಲಿ ಹೆಚ್ಚಾಗಿರುತ್ತೆ. ಧ್ರುವ ಮತ್ತು ಮೇಲ್ಮೈಗಳಲ್ಲಿ ಸಾರಿ ಧ್ರುವ ಮೇಲ್ಮೈಗಳಲ್ಲಿ ಹೆಚ್ಚಾಗಿರುತ್ತೆ, ಇದು ಸಮಾನಾಗಿಲ್ಲ, ಹೆಚ್ಚಾಗಿರುತ್ತದೆ.
ಒಂದು ವಸ್ತುವಿನ ಬಲ ಅಧಿಕವಾಗಿರುವುದು ಎಲ್ಲಿ? ಸರಿಯಾದ ಉತ್ತರ ಆ್ಯಕ್ಚುಲಿ ಇದು ಭಾರ. ಇದು ಒಂದು ವಸ್ತುವಿನ ಭಾರ ಅಥವಾ ತೂಕ ಎಲ್ಲಿ ಅಧಿಕವಾಗಿರುತ್ತೆ ಕೇಳಿದ್ರೆ ಸರಿಯಾದ ಉತ್ತರ ನಿರ್ವಾತದಲ್ಲಿ. Option B is the right answer. ಗುರುತ್ವದಿಂದ ಉಂಟಾದ ವೇಗೋತ್ಕರ್ಷವು ಯಾವುದರಿಂದ ಮುಕ್ತವಾಗಿರುತ್ತೆ? ಸರಿಯಾದ ಉತ್ತರ ಎಲ್ಲವೂ ಕೂಡ. ಅಂದರೆ ಗುರುತ್ವದಿಂದ ಉಂಟಾದ ವೇಗೋತ್ಕರ್ಷವು ವಸ್ತುವಿನ ಘನರಾಶಿ, ಗಾತ್ರ, ಆಕಾರ ಇವೆಲ್ಲದರಿಂದಲೂ ಕೂಡ ಮುಕ್ತವಾಗಿರುತ್ತೆ. So option D is the right answer. ಚಂದ್ರನ ಮೇಲ್ಮೈಯಿಂದ ಭೂಮಿಗೆ ಒಂದು ಬಂಡೆಗಲ್ಲನ್ನು ತಂದರೆ ಅದು ಏನಾಗುತ್ತೆ ಅಂತೇಳಿ ಸರಿಯಾದ ಉತ್ತರ ಆಪ್ಷನ್ ಬಿ, ಅದರ ತೂಕ ಬದಲಾಗುತ್ತೆ, ಬಟ್ ದ್ರವ್ಯರಾಶಿ ಅಲ್ಲ. ಯಾಕೆ ಅಂದರೆ ದ್ರವ್ಯರಾಶಿ ಆ ಬಂಡೆ ಎಷ್ಟು ದೊಡ್ಡಕ್ಕಿದೆಯೋ ಇಷ್ಟು ದೊಡ್ಡ ಬಂಡೆ ತಂದರೆ, ಉದಾಹರಣೆಗೆ ಇಷ್ಟೇ ದೊಡ್ಡ ಬಂಡೆನೇ ಭೂಮಿಗೆ ಬಂದಿರುತ್ತೆ, ಆದರೆ ತೂಕದಲ್ಲಿ ವ್ಯತ್ಯಾಸ ಆಗುತ್ತೆ. ಯಾಕಂದರೆ ಚಂದ್ರನ ಮೇಲೆ ಗುರುತ್ವಾಕರ್ಷಣೆ ಶಕ್ತಿ ಅತ್ಯಂತ ಕಡಿಮೆ ಇದೆ, ಹಾಗಾಗಿ ಅದರ ತೂಕದಲ್ಲಿ ಬದಲಾವಣೆ ಆಗುತ್ತೆ. ಸೌರವ್ಯೂಹದಲ್ಲಿ ಭೂಮಿಯ ಕಕ್ಷೆ ಈ ಆಕಾರದಲ್ಲಿದೆ. ಸರಿಯಾದ ಉತ್ತರ ಆಪ್ಷನ್ ಬಿ, ದೀರ್ಘ ವೃತ್ತಾಕಾರದಲ್ಲಿದೆ. ಇದಕ್ಕೆ ದೀರ್ಘ ವೃತ್ತಾಕಾರ ಅಂತೇಳಿ ನಾವು ಕರಿತೀವಿ. Option B is the right answer. ಭೂಮಧ್ಯ ರೇಖೆಯಿಂದ ಧ್ರುವಗಳ ಕಡೆಗೆ ನಾವು ಹೋಗುತ್ತಿದ್ದೇವೆ ಹೋಗುತ್ತಿದ್ದಂತೆ ಗುರುತ್ವ ವೇಗೋತ್ಕರ್ಷ ಏನಾಗುತ್ತೆ? ಗುರುತ್ವದ ವೇಗೋತ್ಕರ್ಷ ಏನಾಗುತ್ತೆ? ಸರಿಯಾದ ಉತ್ತರ ಅದು ಕೂಡ ಹೆಚ್ಚುತ್ತಾ ಹೋಗುತ್ತೆ. Option C is the right answer. ನಿರ್ದಿಷ್ಟ ವಸ್ತುವಿನ ತೂಕ ಕೆಳಗಿನ ಸಂದರ್ಭಗಳಲ್ಲಿ ಯಾವ ರೀತಿ ಇರುತ್ತೆ ಅಂತೇಳಿ ಸರಿಯಾದ ಉತ್ತರ ಭೂಮಿಯ ಮೇಲ್ಮೈನಲ್ಲಿ ಗರಿಷ್ಠವಾಗಿರುತ್ತದೆ. ಭೂಮಿಯ ಮೇಲ್ಮೈನಲ್ಲಿ ಇದು ಆ್ಯಕ್ಚುಲಿ ಗರಿಷ್ಠವಾಗಿರುತ್ತದೆ. ಉಳಿದವಕ್ಕೆ ಹೋಲಿಸಿದ್ರೆ ನೋಡಿ, ಐನೂರು ಅಡಿ ಆಳದ ಗಡಿಯಲ್ಲಿ ಗರಿಷ್ಠವಾಗಿರುತ್ತೆ, ಐನೂರು ಅಡಿ ಎತ್ತರದ ಪರ್ವತ ತುದಿಯಲ್ಲಿ ಗರಿಷ್ಠವಾಗಿರುತ್ತೆ, ಭೂಮಿಯ ಮೇಲ್ಮೈಯಿಂದ ನೂರು ಕಿಲೋಮೀಟರ್ ಮೇಲಿನ ದೂರದಲ್ಲಿ ಗರಿಷ್ಠವಾಗಿರುತ್ತೆ. ಇವೆಲ್ಲವೂ ತಪ್ಪು. ಹಾಗಾದರೆ ಗರಿಷ್ಠವಾಗಿರೋದೆಲ್ಲ ಕೇಳಿದ್ರೆ ಭೂಮಿಯ ಮೇಲ್ಮೈನಲ್ಲಿಯೇ ಗರಿಷ್ಠವಾಗಿರುತ್ತೆ. ಒಂದು ವಸ್ತುವಿನ ತೂಕ ಕಲ್ಕತ್ತಾಕ್ಕಿಂತಲೂ ಕಾಶ್ಮೀರದಲ್ಲಿ ಹೆಚ್ಚು ಯಾಕೆ? ಕೆಲವೊಂದು ಮಿಲಿಗ್ರಾಮ್ ಅಷ್ಟು ವ್ಯತ್ಯಾಸ ಆಗುತ್ತೆ. ಹಾಗಾದ್ರೆ ಯಾಕೆ ಇದು ಅಂತ ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಬಿ, ಗುರುತ್ವಾಕರ್ಷಣೆ ಶಕ್ತಿ ಕಲ್ಕತ್ತಾಕ್ಕಿಂತಲೂ ಕಾಶ್ಮೀರದಲ್ಲಿ ಹೆಚ್ಚಾಗಿರುತ್ತೆ. ಸೊ ತೇಲುತ್ತಿರುವ ಹಡಗಿನ ಗುರುತ್ವ ಕೇಂದ್ರ ಏನಾಗಿರುತ್ತೆ? ಸರಿಯಾದ ಉತ್ತರ ಇದು ಆಪ್ಲವ ಕೇಂದ್ರದೊಂದಿಗೆ ಆಪ್ಲವ ಕೇಂದ್ರದ ಕೆಳಗೆ ಇರುತ್ತದೆ. Option B is the right answer. ಲಿಫ್ಟ್ನಲ್ಲಿ ಕೆಳಗೆ ಬರುತ್ತಿರುವ ಮನುಷ್ಯ ತನ್ನ ಕೈಯಿಂದ ಒಂದು ಚೆಂಡನ್ನು ಬಿಡುತ್ತಾನೆ, ಆಗ ಅದು ಏನಾಗುತ್ತೆ? ಸರಿಯಾದ ಉತ್ತರ ಅದು ಕೆಳಕ್ಕೆ ಬೀಳುತ್ತೆ. Option B is the right answer. ಯಾಕೆ ಹಿಂಗೆ ಕೇಳಿದ್ರೆ ಲಿಫ್ಟಿನ ಒಳಗಡೆನೂ ಕೂಡ ಗುರುತ್ವ ಬಲ ಇರುತ್ತೆ.
ಸಮುದ್ರದಲ್ಲಿ ಉಬ್ಬರ ಇಳಿತಗಳು ಉಂಟಾಗೋದು ಯಾವುದ ಕಾರಣಕ್ಕೋಸ್ಕರ? ಸರಿಯಾದ ಉತ್ತರ ಆಪ್ಷನ್ ಸಿ, ಚಂದ್ರ ಮತ್ತು ಭೂಮಿಯ ಆಕರ್ಷಣೆಯಿಂದ, ಸೂರ್ಯರ ಅಥವಾ ಭೂಮಿಯ ಆಕರ್ಷಣೆಯಿಂದ. ನಮ್ಮ ಬ್ರಹ್ಮಾಂಡದ ಯಾವುದೇ ಎರಡು ಕಾಯಗಳ ನಡುವೆ ಕಾರ್ಯನಿರ್ವಹಿಸುವ ಆಕರ್ಷಕ ಶಕ್ತಿಯ ಹೆಸರೇನು? ಸರಿಯಾದ ಉತ್ತರ ಗುರುತ್ವಾಕರ್ಷಣ ಶಕ್ತಿ. Option A is the right answer. ಗ್ರಹಗಳ ಚಲನೆಯ ಅವಧಿಯನ್ನು ಯಾವ ನಿಯಮ ತಿಳಿಸುತ್ತೆ? ಸರಿಯಾದ ಉತ್ತರ ಕೆಪ್ಲರ್ನ ಮೂರನೇ ನಿಯಮ ತಿಳಿಸುತ್ತೆ. ಸೊ ಕೆಪ್ಲರ್ನ ಮೂರನೇ ನಿಯಮ ಗ್ರಹಗಳ ಚಲನೆಯ ಅವಧಿಯನ್ನು ತಿಳಿಸುವಂಥದ್ದು. ಭೂಕಂಪ ಶಾಸ್ತ್ರಜ್ಞರಿಂದ ನಿರ್ಣಯಿಸಲ್ಪಟ್ಟಂತೆ ಸುನಾಮಿಗೆ ಕಾರಣ ಏನು? Reason for tsunami. ಸುನಾಮಿಗೆ ಕಾರಣ ಏನು ಕೇಳಿದ್ರೆ ಸಮುದ್ರ ತಳದ ವಿರೂಪ ಮತ್ತು ನೀರಿನ ಲಂಬ ಸ್ಥಳಾಂತರ. ಸಮುದ್ರ ಸ್ಥಳದಲ್ಲಿರುವಂಥ ವಿರೂಪ ಮತ್ತು ನೀರಿನ ಲಂಬ ಸ್ಥಳಾಂತರ ಸುನಾಮಿಗೆ ಕಾರಣವಾಗಿರುತ್ತೆ. Option C is the right answer. ಒಬ್ಬ ಮನುಷ್ಯನು ಮೇಲಕ್ಕೆ ಎತ್ತುವ ಲಿಫ್ಟಿನಲ್ಲಿ ನಿಂತಿದ್ದಾನೆ. ಲಿಫ್ಟ್ನ ನೆಲದ ಮೇಲೆ ಉಂಟಾಗುವ ಪ್ರತಿಕ್ರಿಯೆಯ ಶಕ್ತಿ ಏನಾಗಿರುತ್ತೆ? ಸರಿಯಾದ ಉತ್ತರ ಇದು ಮನುಷ್ಯ ತೂಕಕ್ಕಿಂತ ಹೆಚ್ಚಾಗಿರುತ್ತೆ. ಮನುಷ್ಯನ ತೂಕಕ್ಕಿಂತ ಹೆಚ್ಚಾಗಿರುತ್ತೆ. Option is the right answer. ಒಬ್ಬ ವ್ಯಕ್ತಿಯು ಕಲ್ಲು ಒಡೆಯುವಿಕೆಯಿಂದ ಗಾಯಗೊಂಡಿರ್ತಾನೆ, ಇದು ಏನು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಇದೊಂದು ಪ್ರತಿಕ್ರಿಯೆಯಾಗಿದೆ. Option C is the right answer. ಮುಕ್ತವಾಗಿ ಬೀಳುವ ಕಾಯದ ಚಲನೆಯು ಯಾವ ಚಲನೆಗೆ ಉದಾಹರಣೆಯಾಗಿದೆ? ಸರಿಯಾದ ಉತ್ತರ ಏಕರೂಪವಾಗಿ ವೇಗವನ್ನು ಪಡೆಯುವಂಥ ಚಲನೆಗೆ ಉದಾಹರಣೆಯಾಗಿದೆ. ವಾತಾವರಣದ ಗಾಳಿಯನ್ನು ಭೂಮಿಯು ಇದರಿಂದ ಹಿಡಿದಿಡಲಾಗುತ್ತೆ. ಸರಿಯಾದ ಉತ್ತರ ಗುರುತ್ವದಿಂದ ಹಿಡಿದಿಡಲಾಗುತ್ತೆ. Option A is the right answer. Fountain pen ಯಾವ ತತ್ವದ ಮೇಲೆ ಕಾರ್ಯನಿರ್ವಹಿಸುತ್ತೆ? ಸರಿಯಾದ ಉತ್ತರ ಇದು ಮೇಲ್ಮೈ ಸೆಳೆತದ ಮೇಲೆ ಕಾರ್ಯನಿರ್ವಹಿಸುವಂಥದ್ದು. Option B is the right answer. ಈ ಕೆಳಗಿನ ಯಾವ ಘಟಕಗಳಲ್ಲಿ ಗಾಳಿಯ ಒತ್ತಡವನ್ನು ಅಳೆಯಲಾಗುತ್ತೆ? ಸರಿಯಾದ ಉತ್ತರ ಪ್ಯಾಸ್ಕಲ್. ಪ್ಯಾಸ್ಕಲ್ನ ಮೂಲಕ ಗಾಳಿಯ ಒತ್ತಡವನ್ನು ಅಳೆಯಲಾಗುತ್ತೆ. ಲಿಫ್ಟ್ನ ವೇಗವರ್ಧನೆ ಹೆಚ್ಚಾದರೆ ಕಾಯದ ಸ್ಪಷ್ಟ ತೂಕ ಏನಾಗುತ್ತೆ? ಸರಿಯಾದ ಉತ್ತರ ನಿಜವಾದ ತೂಕಕ್ಕಿಂತ ಹೆಚ್ಚಾಗತ್ತೆ. Option B is the right answer. ಓಟದ ಸಮಯದಲ್ಲಿ ಓಟಗಾರನ ಗುರುತ್ವಾಕರ್ಷಣೆಯ ಕೇಂದ್ರ ಎಲ್ಲಿರುತ್ತೆ ಅಂತೇಳಿ. ಸರಿಯಾದ ಉತ್ತರ ಓಟಗಾರನ ಓಟದ ಸಮಯದಲ್ಲಿ ಓಟಗಾರನ ಗುರುತ್ವಾಕರ್ಷಣೆಯ ಕೇಂದ್ರ ಎಲ್ಲಿರುತ್ತೆ ಕೇಳಿದ್ರೆ ಅವನ ಕಾಲುಗಳ ಮುಂದೆ ಇರುತ್ತೆ. Option A is the right answer. ಅವನ ಕಾಲುಗಳ ಮುಂದೆ ಇರುತ್ತೆ.
ಗ್ರಹಗಳ ಚಲನೆಯ ನಿಯಮವನ್ನು ವಿವರಿಸಿದವರು ಯಾರು? ಸರಿಯಾದ ಉತ್ತರ Johannes Kepler. Option B is the right answer. ಇವರು ಗ್ರಹಗಳ ಚಲನೆಯ ನಿಯಮವನ್ನು ವಿವರಿಸಿದರು. ಯಾವ ಮಾಪನವು ಗುರುತ್ವಾಕರ್ಷಣೆಯ ಬಲವನ್ನು ಅವಲಂಬಿಸಿರುತ್ತದೆ? ಸರಿಯಾದ ಉತ್ತರ ತೂಕ. Option B is the right answer. ಕಾಯದ ತೂಕವು ಕೇಂದ್ರದ ಮೂಲಕ ಕಾರ್ಯನಿರ್ವಹಿಸುವುದು, ಇದಕ್ಕೆ ನಾವು ಏನಂತೇಳಿ ಕರಿಬೋದು? ಸರಿಯಾದ ಉತ್ತರ ಇದಕ್ಕೆ ಗುರುತ್ವ ಅಂತೇಳಿ ಕರಿಬೋದು. Option A is the right answer. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಖಾಲಿ ಸಿಲಿಂಡರ್ ಅರ್ಧದಷ್ಟು ತುಂಬಿದ್ದರೆ ಅದರ ಗುರುತ್ವಾಕರ್ಷಣೆಯ ಕೇಂದ್ರ ಏನಾಗಿರುತ್ತೆ? ಆಪ್ಷನ್ಸ್ ಈ ರೀತಿ ಇದೆ. ಮೇಲಕ್ಕೆ ವರ್ಗಾಯಿಸಲಾಗಿದೆ, ಕೆಳಕ್ಕೆ ವರ್ಗಾಯಿಸಲಾಗಿದೆ, ವರ್ಗಾವಣೆ ಮೇಲ್ಮುಖವಾಗಿ ಅಥವಾ ಕೆಳಮುಖವಾಗಿದೆ, ದ್ರವದ ಸಾಂದ್ರತೆಗೆ ಅನುಗುಣವಾಗಿ ಮೇಲಕ್ಕೆ ಅಥವಾ ಕೆಳಕ್ಕೆ ವರ್ಗಾಯಿಸಲಾಗುತ್ತದೆ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ವಿ. ಜೈ ಹಿಂದ್.